ಹೇಗಿದ್ದಾರೆ ಅಂತಂದ್ರೆ, ನಿಜವಾಗ್ಲೂ ಅವ್ರ ಮೇಲೆ ಅಷ್ಟು ಪ್ರೀತಿ. ನಾನು ಅವಾಗ್ಲೇ ಹೇಳಿದೆ, 8 ಗ್ರಾಮ್ ಒಡವೆ ಕಳೆದೋಗಿದ್ದು ಒಡವೆ ತಂದು ಕೊಡ್ತಾರೆ ಅಂದ್ರೆ ಒಂದ್ಸಲ.
ಆಶೀರ್ವಾದ ಯಾವತ್ತೂ ಇರಲಿ ನನಗೆ. ನಿಮ್ಮ ಸಲಹೆ ಸೂಚನೆಗಳ ಮೇರೆಗೆ ನಿಮ್ಮೆಲ್ಲರ ಒಂದು ಆಸೆಯ ಒಂದು ಆಡಳಿತವನ್ನ, ಒಳ್ಳೆಯ ಆಡಳಿತವನ್ನ, ನೀವಿಟ್ಟಿರುವಂಥ ನಂಬಿಕೆಯನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನ ಖಂಡಿತ ನಾನು ಮಾಡ್ತೇನೆ. ಆ ಒಂದು ಆಂಜನೇಯನ ಒಂದು ಇವತ್ತು ಹೆಲ್ತ್ ಕ್ಯಾಂಪ್ ಅನ್ನ ಮಾಡುವಂಥದ್ದು, ಅನೇಕರಿಗೆ ಕನ್ನಡಕವನ್ನ ಕೊಡುವಂಥದ್ದು, ಮಾತ್ರೆಗಳನ್ನ ಕೊಡುವಂಥದ್ದು, ಮತ್ತೆ ತಾಯಂದ್ರನ್ನ ಗುರುತಿಸಿ ಅವ್ರಿಗೆ ಸಹಾಯ ಮಾಡುವಂಥದ್ದು, ಆ ಒಂದು ಕಾರ್ಯಗಳನ್ನ ಮಾಡಲಿಕ್ಕೆ ಈ ದಿನ ನನಗೇನು MLA ಆಗಕ್ಕೆ ಅವಕಾಶ ಇರಲಿಲ್ಲ. ಆಗ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದ್ದೆ. ಅದಾದ ನಂತರ 4 ಬಾರಿ MLA ಆಗಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ನರೇಂದ್ರ ಮೋದಿ ಅವರ ಆಶೀರ್ವಾದ, ಅವರ ಒಂದು ಜನಪ್ರಿಯತೆ ಇವತ್ತು ನಮ್ಮನ್ನ ಇಲ್ಲಿಗೆ ಕರ್ಕೊಂಡ್ಬಂದು ನಿಲ್ಲಿಸಿದೆ ಬಂಧುಗಳೇ. ಅವರ ಹಾದಿಯಲ್ಲಿ ನಾವು ಸಾಗಬೇಕಾಗಿದೆ. ದೇಶದ ಜನ ಇಲ್ಲ ಅಂದ್ರೆ ಅವ್ರಿಗೆ ಕೆಟ್ಟ ಹೆಸರು ಬರುತ್ತೆ. ಆದ್ರಿಂದ ನಾವು ಏನು ಕೆಲಸಗಳನ್ನ ಮಾಡ್ತೇವೆ ಅದು ಜನಗಳ ಮನಸ್ಸಿನಲ್ಲಿ ಅಚಲವಾಗಿ ಇರುತ್ತೆ. ಆ ರೀತಿಯಾದಂಥ ಒಂದು ನೆನಪಿರುವಂಥ ಕೆಲಸಗಳನ್ನ ನಾವು ಮಾಡಬೇಕಾಗಿದೆ. ಇವತ್ತು ಪ್ರತಿ ವರ್ಷನೂ ಕೂಡ.
ಹಲೋ, ಸ್ವಲ್ಪ ಈ ಕಡೆ ಜಾಗ ಮಾಡ್ಕೊಟ್ರೆ ಅಲ್ಲಿ ಟವರ್ ಇದಾಗ್ತದೆ.
ಅದು ಸಿಗ್ನಲ್ ಸ್ವಲ್ಪ ಹಿಂದಕ್ಕೆ ಹೋಗ್ರಮ್ಮ ನೀವೆಲ್ಲ.
ಸ್ವಲ್ಪ ಇಲ್ಲಿ ಜಾಗ, ಸೈಡಿಗೆ ಜಾಗ ಮಾಡ್ಕೊಡಿ. ಹಾ, ಇಲ್ಲಿ ಮಾಡ್ಕೊಡಿ. ಸ್ವಲ್ಪ ಹಿಂಗೆ ಹಿಂದಕ್ಕೆ ಹೋಗ್ಬಿಡಿ, ಹಿಂದಕ್ಕೆ.
ತಾವೆಲ್ಲ ಆಶೀರ್ವಾದ ಮಾಡಿದ್ರಿಂದಲೇ ಈ ಒಂದು ಸ್ಥಾನಕ್ಕೆ ಬರ್ಲಿಕ್ಕಾಗಿದೆ. ನಿಮ್ಮ ಆಶೀರ್ವಾದ ಇರಲಿ, ಭಗವಂತನ ಆಶೀರ್ವಾದ ಇರಲಿ. ಭಾರತೀಯ ಜನತಾ ಪಾರ್ಟಿ ಅಂತ.